ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ನೇರವಾಗಿ ಸಾಲ ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. 31 ಅಕ್ಟೋಬರ್ 2025 ಕೊನೆಯ ದಿನಾಂಕ ಆಗಿರತ್ತೆ, ಸಾಯಂಕಾಲ 5 ಗಂಟೆ ತನಕ. ಇಲ್ಲಿ ತನಕ ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಯಾರಿಗೆ ಸಾಲದ ಅವಶ್ಯಕತೆ ಇದೆಯಲ್ಲ ಅವರು ಮಾತ್ರ ಅರ್ಜಿ ಸಲ್ಲಿಸಿ. ನಿಮಗೆ 1 ಲಕ್ಷದಿಂದ 5 ಲಕ್ಷ, 2 ಲಕ್ಷ, 3 ಲಕ್ಷ ಈ ರೀತಿ ನಿಮಗೆ ಹಣ ಕೊಡ್ತಾರೆ. ಇಲ್ಲಿ ಮಹಿಳಾ ಅಭ್ಯರ್ಥಿಗೆ 33% ಮೀಸಲಾತಿ ಇರತ್ತೆ ಮತ್ತು ಪುರುಷರಿಗೆ 20% ಮೀಸಲಾತಿ ಇರತ್ತೆ. ಇಲ್ಲಿ ಯಾವುದಕ್ಕೆ ಎಷ್ಟೆಷ್ಟು ಕೊಡ್ತಾರಪ್ಪ ಅಂತೇಳಿ ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಬಟ್ ಯಾರಿಗೆ ಯಾವ ರೀತಿಯಾಗಿ ಎತ್ತರ ಸಲಹೆ ಕೊಡ್ತಾರೆ ಅದನ್ನ ನೋಡಿ. ಹಸು ಸಾಗಾಣಿಕೆ ಇಲ್ಲಿ ಸಾಲ ಕೊಡ್ತಾರೆ. ಅದ ನಂತರ ಗುಡಿ ಕೈಗಾರಿಕೆ, ಸಣ್ಣ ಕೈಗಾರಿಕೆ, ಹೋಟೆಲ್ ಉದ್ಯಮ ಮಾಡೋ ಸಲುವಾಗಿ, ಟ್ಯಾಕ್ಸಿ ಅಥವಾ ವ್ಯಾಪಾರ ಮಾಡೋ ಸಲುವಾಗಿ ನೀವೇನಾದ್ರೂ ಆಟೋ ಖರೀದಿ ಮಾಡ್ಬೇಕಂದ್ರೆ ಅದಕ್ಕೆ ಹಣ ಕೊಡ್ತಾರೆ. ಅದ ನಂತರ ಇನ್ನಿತರ ಏನಾದ್ರೂ ಬಿಸ್ನೆಸ್ ಮಾಡ್ಬೇಕಂದ್ರೆ ಕೂಡ ಸರ್ಕಾರದಿಂದ ಸಹಾಯಧನ ಕೊಡ್ತಿದ್ದಾರೆ. ಮೊನ್ನೆ ಬೇರೆ ವರ್ಗಕ್ಕೆ ತಿಳಿಸ್ಕೊಟ್ಟಿದೆ, ಈಗ ಮತ್ತೊಂದು ಬೇರೆ ವರ್ಗಕ್ಕೆ ಅರ್ಜಿ ಕರೆದಿದ್ದಾರೆ. ಆ ಒಂದು ವರ್ಗ ಯಾವುದು, ಹೆಂಗೆ ಅಪ್ಲೈ ಮಾಡಬೇಕು, ಯಾವ ರೀತಿಯಾಗಿ ಬರತ್ತೆ, ಒಂದೊಂದಾಗಿ ರೂಲ್ಸು ರೆಗ್ಯುಲೇಷನು ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಇಲ್ಲಿ ಮಹಿಳೆಯರಿಗೆ ಸಿಗತ್ತೆ ಮತ್ತು ಪುರುಷರಿಗೆ ಸಿಗತ್ತೆ. ಯಾವುದೇ ರೀತಿಯಾಗಿ ಗೋಳಪುರ ಅಂತ ತಿಳಿಸ್ಕೊಡ್ತಾ ಇಲ್ಲ. ನಾನು ಹೇಳುವಂಥ ಪ್ರೊಸೆಸಿಂಗ್ ಏನಾದರೂ ನಿಮಗೆ ತಪ್ಪು ಅನಿಸಿದ್ರು ಕೂಡ ಗೂಗಲ್ನಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಅಥವಾ CM ಸಿದ್ದರಾಮಯ್ಯನವರುವಂಥ ಅಫೀಸಲ್ ಇರುವಂಥ ವೆಬ್ಸೈಟು ಮತ್ತು ಈಗೇನು ತಿಳಿಸ್ಕೊಡ್ತೇನಲ್ಲ ಆ ಒಂದು ಯೋಜನೆ ಅಫೀಸಲ್ ಇರುವಂಥ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೊಳ್ಳಿ. 31 ಅಕ್ಟೋಬರ್ 2025 ಕೊನೆಯ ದಿನಾಂಕ ಆಗಿರತ್ತೆ. ಈ ಒಂದು ಏನಾದ್ರೂ ದಿನಾಂಕ ಮಿಸ್ ಆತಂದ್ರೆ ಮತ್ತೆ ಮುಂದಿನ ವರ್ಷನೂ ನಿಮಗೆ ಕರೀತಾರೆ. ಆದ ಕಾರಣ ಮಿಸ್ ಅಂತೂ ಮಾಡ್ಕೋಬೇಡಿ, ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಯಾವ ಒಂದು ಯೋಜನೆಗೆ ಅರ್ಜಿ ಕರೆದಿದ್ದಾರೆ ನೋಡಿ, ವಿಫ್ರಸೋ ಉದ್ಯಮ ನೇರವಾಗಿ ಸಾಲ ಯೋಜನೆ ಅಂತೇಳಿ 2.0 ಇದು ಯೋಜನೆ ಆಗಿರತ್ತೆ. 2 ಲಕ್ಷದವರೆಗೆ ನಿಮಗೆ ಸಾಲ ಸೌಲಭ್ಯ ಸಿಗತ್ತೆ. ಮಹಿಳೆಯರಿಗೆ 33% ಅಷ್ಟು ಮೀಸಲಾತಿ ಸಬ್ಸಿಡಿ, 20% ಅಷ್ಟು ಪುರುಷರಿಗೆ ಸಬ್ಸಿಡಿ, ಈ ರೀತಿಯಾಗಿ. ಅದ ನಂತರ ಇಲ್ಲಿ ರೂಲ್ಸ್ಗಳು ರೆಗ್ಯುಲೇಷನ್ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಮೊದಲನೇದಾಗಿ 18 ವರ್ಷದಿಂದ 65 ವರ್ಷದವರು ಅಪ್ಲಿಕೇಶನ್ ಹಾಕಿ. ಅದ ನಂತರ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ವಾಸ ಮಾಡ್ತಾ ಇರಬೇಕು. ಅದ ನಂತರ ಬ್ರಾಹ್ಮಣ ಸಮುದಾಯದ ಸಾಮಾನ್ಯ ವರ್ಗಕ್ಕೆ ಸೇರಿದ ಅರ್ಜಿದಾರರ ಚಾಲ್ತಿಯಲ್ಲಿರುವಂತಹ ಆರ್ಥಿಕವಾಗಿ ಹಿಂದುಳಿದ ಪ್ರಮಾಣ ಪತ್ರ EWS certificate ಬೇಕಾಗತ್ತೆ. EWS certificate ಬೇಕಾಗತ್ತೆ. EWS ಅವರು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅರ್ಜಿದಾರರ ಒಂದು ಕುಟುಂಬದಿಂದ ಇಬ್ಬರು ಮಾತ್ರ ಅರ್ಜಿ ಸಲ್ಲಿಸಬೇಕು. ಒಬ್ಬ ಗಂಡ ಆಗ್ಬೋದು, ಒಬ್ಬ ಹೆಂಡತಿ ಆಗ್ಬೋದು, ಒಬ್ಬ ಮಕ್ಕಳಾಗ್ಬೋದು, ಇನ್ನೊಬ್ಬ ಮಗ ಆಗ್ಬೋದು, ಈ ರೀತಿಯಾಗಿ. ಅದ ನಂತರ ಮಹಿಳೆಯರಿಗೆ 33% ಮೀಸಲಾತಿದೊಂದಿಗೆ ಸಾಲವನ್ನ ಕೊಡ್ಲಾಗತ್ತೆ. ಇದರಲ್ಲಿ ತೃತೀಯ ಲಿಂಗದವ್ರಿಗೆ 50% ಅರ್ಥ ಮಾಡ್ಕೊಳ್ಳಿ, 50% ಮೀಸಲಾತಿ ಸಬ್ಸಿಡಿ ಕೊಡ್ತಾರೆ. ಅದೇ ರೀತಿಯಾಗಿ ನೀವೇನಾದರೂ ವಿಕಲಚೇತನ ಆಗಿತ್ತಂದ್ರೆ 5% ಇರತ್ತೆ. ಅರ್ಜಿದಾರರ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕು, ಬ್ಯಾಂಕ್ ಖಾತೆಗೆ ಮೊಬೈಲ್ ನಂಬರ್ ಲಿಂಕು ಮತ್ತು ಖಾತೆ ಸೀಡಿಂಗ್ ಕೂಡ ಆಗಿರಬೇಕು. ಆಧಾರ್ ಸೀಡಿಂಗು, ಬ್ಯಾಂಕ್ ಖಾತೆ ಸೀಡಿಂಗು ಅದೆಲ್ಲ ಕಂಪ್ಲೀಟ್ ಆಗಿ ಮುಗ್ದಿರಬೇಕು. ನಾನು ಮುಂಚಿತವಾಗಿ ತಿಳಿಸ್ಕೊಟ್ಟಿದ್ದೆ, ಬ್ರಾಹ್ಮಣ ಸಮುದಾಯದವರಿಗೆ ಅಪ್ಲಿಕೇಶನ್ ಇರತ್ತೆ, EWS ಅವರಿಗೆ ಅಪ್ಲಿಕೇಶನ್ ಇರತ್ತೆ. ಮೊನ್ನೆ ತಿಳಿಸ್ಕೊಟ್ಟಿದ್ದೆ ಅಲ್ಪಸಂಖ್ಯಾತರಿಗೆ, ಈಗ ಬ್ರಾಹ್ಮಣ ಸಮುದಾಯದವರಿಗೆ ಅರ್ಜಿ ಕರೆದಿದ್ದಾರೆ. ಇನ್ನೆಷ್ಟು ಕರೆಯೋದು SC ST ವರ್ಗದವ್ರಿಗೆ, ಅದ ನಂತರ OBC ಅಭ್ಯರ್ಥಿಗಳಿಗೆ, EWS ಅವರಿಗೆ, ಈ ರೀತಿಯಾಗಿ ವರ್ಗಕ್ಕೆ ಹಂತ ಹಂತವಾಗಿ ಕರೀತಾರೆ. ಚೆಕ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ವಿಪ್ರೋ ಸ್ವ ಉದ್ಯಮ ಸಾಲ ಯೋಜನೆಗೆ ಸಂಬಂಧಪಟ್ಟಂತೆ ಇನ್ನೂ ರೂಲ್ಸ್ ಇದಾವೆ, ಯಾವುದು ಏನು ಅಂತ ಅಂತೇಳಿ, ಹೇಗೆಲ್ಲ ಹಿಂದಕ್ಕೆ ಕಟ್ಟಬೇಕು, ಯಾವ ರೂಲ್ಸು ಏನು ಅಂತೇಳಿ. ದಿನಾಂಕ ಆಗಲೇ ತಿಳಿಸ್ಕೊಟ್ಟಿದ್ದೇನೆ, 31/10/2025, ಕೊನೆಯ ದಿನಾಂಕ ಸಾಯಂಕಾಲ 5 ಗಂಟೆ. ಇನ್ನು ರೂಲ್ಸ್ಗಳು ಒಂದೊಂದೇ ನೋಡಿ. ಈ ಒಂದು ಯೋಜನೆಯಲ್ಲಿ ಸಾಲ ಪಡೆದಂತ ಅಭ್ಯರ್ಥಿಗಳು ಈ ಒಂದು 2 ತಿಂಗಳ ನಂತರ ಪ್ರತಿ ತಿಂಗಳು 3 ವರ್ಷಗಳ ಕಾಲ ಒಟ್ಟು 34 ಮಾಸಿಕ ಕಂತುಗಳಲ್ಲಿ ಈ ಒಂದು ಮೂಲಧನ ಬಡ್ಡಿದೊಂದಿಗೆ ಆನ್ಲೈನ್ ಮೂಲಕವಾಗಿ ಕಡ್ಡಾಯವಾಗಿ ಪಾವತಿ ಮಾಡಬೇಕು. ತಗೊಂಡ ತಕ್ಷಣ 2 ತಿಂಗಳಾದ್ಮೇಲೆ ಮತ್ತೆ ಮರು ಪಾವತಿ ಮಾಡ್ಬೇಕಾಗತ್ತೆ, ಬಡ್ಡಿ ಸಮೇತ ಪಾವತಿ ಮಾಡಿ. ಈ ಯೋಜನೆಯಲ್ಲಿ ಸ್ವ ಉದ್ಯೋಗಕ್ಕಾಗಿ 1 ಲಕ್ಷದಿಂದ ಸಾಲವನ್ನ ಪಡೆದರೆ ಇದರಲ್ಲಿ 20,000 ಸಹಾಯಧನವಾಗಿರತ್ತೆ. ಉಳಿದಂತ ಹಣ 80,000. ಆ ಒಂದು ಹಣವನ್ನ 4% ಬಡ್ಡಿ ದರದಲ್ಲಿ ರಾಜ್ಯ ಸರ್ಕಾರಕ್ಕೆ ಮತ್ತು ವಾಪಸ್ ಕಟ್ಟಬೇಕಾಗತ್ತೆ. ಅದು 3 ವರ್ಷದ ತನಕ ಕಟ್ಟಬೇಕು. 3 ವರ್ಷದ ತನಕ ಕಟ್ಟಬೇಕಾಗತ್ತೆ. ಕಾಲ ಪ್ರತಿ ಮಾಯ ದಿನಾಂಕ 5ರೊಳಗಾಗಿ ಕಟ್ಟಬೇಕಾಗತ್ತೆ. ಅಂದ್ರೆ ಈಗ ದಿನಾಂಕ ಇರತ್ತೆ, 1ನೇ ತಾರೀಕಿನಿಂದ 5ನೇ ತಾರೀಕೊಳಗಾಗಿ ಕ್ರೆಡಿಟ್ ಕಾರ್ಡ್ ಮೂಲಕವಾಗಿ, ಡೆಬಿಟ್ ಕಾರ್ಡ್ ಮೂಲಕವಾಗಿ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕವಾಗಿ, ಫೋನ್ಪೇ ಮೂಲಕವಾಗಿ ಸರ್ಕಾರಕ್ಕೆ 2,511 ರೂಪಾಯಿ ಪಾವತಿ ಮಾಡಬೇಕು. ಮತ್ತೆ ಇದು ಈಗ ಯಾವ ರೀತಿಯಾಗಿ ಸಾಲ ತಗೊಂಡಿರ್ತಾರಲ್ಲ ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಆಗಿರತ್ತೆ, ಬಟ್ ಸರ್ಕಾರದಿಂದ ಸಾಲ ಕೊಡ್ತಿದ್ದಾರೆ. ಇದೇನು ಬಡ್ಡಿ ಇರಲ್ಲ, ಅದು ಇರಲ್ಲ ಅಂತೆಲ್ಲ. ನಿಮಗೆ 20,000 ರೂಪಾಯಿ ಮಾತ್ರ ಸಬ್ಸಿಡಿ ಇರತ್ತೆ, ಉಳಿದಂತ ಅಮೌಂಟ್ ಪಾವತಿ ಮಾಡಬೇಕು ಬಡ್ಡಿದೊಂದಿಗೆ. ಈ ಯೋಜನೆಯಲ್ಲಿ ಸ್ವ ಉದ್ಯೋಗಕ್ಕಾಗಿ 2 ಲಕ್ಷ ತಗೊಂಡ್ರೆ 40% ಸಹಾಯಧನವಾಗಿರತ್ತೆ. ಆ 1.60,000 4% ಬಡ್ಡಿ ದರದಲ್ಲಿ 3 ವರ್ಷಗಳ ಕಾಲ ಮಾಯದೊಂದಿಗೆ, ಅಂದರೆ ದಿನಾಂಕ 5ರೊಳಗಾಗಿ 5,022 ರೂಪಾಯಿ ಪಾವತಿ ಮಾಡಬೇಕು. ಈ ರೀತಿಯಾಗಿ ಸಾಲ ಕೋರುವ ಆನ್ಲೈನ್ ಅಪ್ಲಿಕೇಶನ್ ಭರ್ತಿ ಮಾಡುವಾಗ ತಾವೆಲ್ಲವನ್ನು ಉದ್ಯಮದೊಂದಿಗೆ ವಿವರವಾಗಿ ಕನಿಷ್ಠ ಒಂದು 10ರಿಂದ 20 ಪದಗಳಾದರೂ ತುಂಬಬೇಕಾಗತ್ತೆ. ಅದ ನಂತರ ಸಾಲ ಏನಾದರೂ ಪಡೆದಿತ್ತಂದ್ರೆ ಫಲಾನುಭವಿಗಳು ಸಾಲ ಮತ್ತು ಸಹಾಯಧನಕ್ಕಾಗಿ ನೇರವಾಗಿ ನಿಮ್ಮ ಒಂದು UPI ಮತ್ತು ಡೆಬಿಟ್ ಮುಖಾಂತರ ಕೂಡ ವರ್ಗಾವಣೆ ಮಾಡ್ತಾರೆ. ಅರ್ಜಿ ಸಲ್ಲಿಸುವಂತ ವೆಬ್ಸೈಟ್ ಇದೆಯಲ್ಲ ಇದು ww.com ksbdbkarnataka.gov.inಗೆ ಅಪ್ಲಿಕೇಶನ್ ಹಾಕಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ನಮ್ಮ ಒಂದು Telegram ಗ್ರೂಪ್ಗೆ ವಿಸಿಟ್ ಆಗಿ. ಮತ್ತು ಬೇಕಾಗುವಂಥ ಡಾಕ್ಯುಮೆಂಟ್ಸು ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಅದ ನಂತರ Aadhaar card, voter ID, bank ಖಾತೆ ಪಾಸ್ಬುಕ್ಕು, ವಯಸ್ಸಿನ ದೃಢೀಕರಣ ಪ್ರಮಾಣ ಪತ್ರ, ಇತ್ತೀಚಿನ ಭಾವಚಿತ್ರ ಫೋಟೋಗಳು, ವ್ಯಾಪಾರದ ಪ್ರಮಾಣ ಪತ್ರಗಳು, ಮಳೆಗಳಿಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ಗಳು ಈ ರೀತಿಯಾಗಿ ಪಾವತಿ ಮಾಡಿ. ಇನ್ನೊಂದು, ಬ್ರಾಹ್ಮಣ ಸಮುದಾಯದವರು ಮಾತ್ರ ಅವಕಾಶ ಇರತ್ತೆ. ಈ ರೀತಿಯಾಗೆಲ್ಲ ಕೊಟ್ಟಿದ್ದಾರೆ. ಸ್ವಸಹಾಯ ಯೋಜನೆಗೆ ಸಂಬಂಧಪಟ್ಟಂತೆ ಬ್ರಾಹ್ಮಣ ಸಮುದಾಯದವರಿಗೆ ಮಾತ್ರ ಅವಕಾಶ ಇರತ್ತೆ. ಬ್ರಾಹ್ಮಣ ಸಮುದಾಯದವರಿಗೆ ಮಾತ್ರ ಅರ್ಜಿ ಕರೆದಿದ್ದಾರೆ. ಆ ಒಂದು ಸಮುದಾಯದವರು ಮಾತ್ರ ಅಪ್ಲಿಕೇಶನ್ ಹಾಕಿ.